ಹೈಯರ್ ಎಜುಕೇಷನ್ನು ಈ ಭಿನ್ನ ಭೇದಗಳನ್ನು ತೊಲಗಿಸುವ, ಪ್ರೀತಿ ತತ್ವವನ್ನು ಹುಟ್ಟುಹಾಕುವ, ಡೆಮಾಕ್ರಸಿಯನ್ನು ಇಂಪ್ರೂವ್ ಮಾಡುವ ಕೆಲಸವನ್ನು ಉನ್ನತ ಶಿಕ್ಷಣ ಮಾಡಬೇಕು. ಮಾಡ್ತಾ ಇದೆಯಾ ಅಂದರೆ ನನ್ನ ಪ್ರಕಾರ ಖಂಡಿತ ದೊಡ್ಡ ಪ್ರಮಾಣದಲ್ಲಿ ಮಾಡೋಕ್ಕಾಗ್ತಾ ಇಲ್ಲ. ಆಮೇಲೆ ಯಾರಿಗೂ ಸ್ಲೋವಾಗಿ ಮಾತಾಡಬೇಕು, ನಂತರ ಎಲ್ಲ ಮಾತಾಡಬಾರ್ದು, ಹುಚ್ಚುಚ್ಚಾಗಿ ಹೆಂಗೆ ಮಾತಾಡಬಾರ್ದು, ಎಲ್ಲರ ಜೊತೆ ಫ್ರೀ ಲೂಸ್ ಕೊಡಬಾರ್ದು, ಈ ಥರದ್ದೆಲ್ಲ. ನಾನು ಲೂಸ್ ಕೊಟ್ಟೆ. ಆ ಮೇಷ್ಟ್ರಿಗೆ ಅದ್ಭುತ ಇಂಗ್ಲೀಷ್ ಬರಬೇಕು, ಇಂಗ್ಲೀಷ್ ಮೇಷ್ಟ್ರಿಗೆ ಕನ್ನಡ ಸಂಸ್ಕೃತಿ ಮತ್ತು ಕನ್ನಡ ಸಾಹಿತ್ಯದ ಆಳವಾದ ಅರಿವು ಇರಬೇಕು. ಆಗ ನೀನು ಒಳ್ಳೆ ಇಂಗ್ಲೀಷ್ ಮೇಷ್ಟ್ರಾಗ್ತೀಯ. ಈ ಥರದ್ದು ಪರಿಕಲ್ಪನೆ. ಚರಿತ್ರೆ ಹೆಂಗೆ ಪಾಠ ಮಾಡೋದು, ಪ್ಲ್ಯಾನ್ ಆಫ್ ಆ್ಯಕ್ಷನ್ ನಾನೇ ಬರೆದೆ, ಕನ್ನಡಕ್ಕೆ ನಾನೇ ಬರೆದೆ ಪ್ಲ್ಯಾನ್ ಆಫ್ ಆ್ಯಕ್ಷನ್. ತರಗತಿಗಳ ಒಳಗಡೆ ಒಂದು ಸಾವಿರ ಕೆಲಸಗಳನ್ನು ಮಾಡ್ಬೋದು ನೀವು. ಅಂತಿಮವಾಗಿ ಯುರೋಪ್ನಲ್ಲಿ ಇಲ್ಲ, ಇದು ರಾಜಪ್ರಭುತ್ವವನ್ನು ಇಲ್ದಂಗೆ ಮಾಡಬೇಕು ಅಂತೇಳಿ ಹದಿನಾರನೇ ಲೂಯಿಯನ್ನು ಗಿಲೋಟಿನ್ಗೆ ಹಾಕ್ತಾರೆ. ಮೊಟ್ಟ ಮೊದಲ ಬಾರಿಗೆ ರಾಜನೊಬ್ಬನನ್ನು ಗಲ್ಲಿಗೇರಿಸ್ತಾರೆ ರಾಜಪ್ರಭುತ್ವದಲ್ಲಿ. ಅಲ್ಲೋಲ್ ಕಲ್ಲೋಲ್ ಆಗ್ಬಿಡುತ್ತೆ ಯುರೋಪ್. ಏನೇಯ ಇದು ರಾಜ ಪ್ರತ್ಯಕ್ಷ ದೇವತಾ, kingship theory of divine theory of kingship ಇತ್ತು, ರಾಜತ್ವದ ದೈವತ್ವದ ಸಿದ್ಧಾಂತ ಇತ್ತು. ರಾಜರು ಎಲ್ಲಿಂದ ಬಂದವರೇ ಅಂದರೆ ಬ್ಯಾಲಿಂದ ಬಂದವರೇ, ಸ್ವರ್ಗದಿಂದ ಬಂದವರೇ ಅಂತೇಳಿ ಹೇಳ್ತಾ ಇದ್ದಂಥ ತತ್ವ ಇತ್ತು. ನೇಣಿಗೆ ಹಾಕಿರು, ಹೆಂಗಾಗಿರ್ಬೋದು. ಆಗಿನಿಂದ ಕ್ರಾಂತಿಕಾರಿಗಳು, ಪ್ರಜಾಪ್ರಭುತ್ವವಾದಿಗಳು ಸ್ಟ್ರಾಂಗ್ ಆದರು. ಸ್ಟ್ರಾಂಗ್ ಆಗಿ ಇಂಗ್ಲೆಂಡಲ್ಲಂತೂ ಭಾಳ ಚೆನ್ನಾಗೇ ಡೆಮೋಕ್ರಸಿ ಎವಾಲ್ವ್ ಆಗಿಬಿಟ್ಟಿತ್ತು. ಅಲ್ಲಿ ರಾಜ ರಾಣಿ ಇದ್ರೂ ರಾಣಿ ಸುಮ್ಮನೆ ನೆಪ, ಡೆಮೋಕ್ರಸಿ ಅಲ್ಲಿ ಎವಾಲ್ವ್ ಆಯಿತು. ಆ ದುರಂತ ಅಂದರೆ ಡೆಮೋಕ್ರಸಿ ಎವಾಲ್ವ್ ಮಾಡಿದರೆ ವಸಾಹತುಶಾಹಿ ಗುಲಾಮ್ಗಿರಿಗೆ ನಮ್ಮ ದೇಶಗಳನ್ನೆಲ್ಲ ಒಳಪಡಿಸಿರು. ಏನು ಮಾಡೋಕ್ಕಾಗಲ್ಲ, ಅತಿ ಬುದ್ಧಿವಂತಿಕೆ ಆದಂಗೆ ಆದಂಗೆ ಯಾರನ್ನ ಹೆಂಗೆ ಹಿಡ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ, ಮನುಷ್ಯರ ಬುದ್ಧಿ ಅದು. ಹೀಗೆ ಇದನ್ನು ಹೆಂಗೆ ಇಂಪ್ರೂವ್ ಮಾಡಬೇಕು ಭಾರತದಂಥ ದೇಶದೊಳಗಡೆನಲ್ಲಿ ಡೆಮೋಕ್ರಸಿಯ ಒಂದು ಎಳೆಗಳು ನಿಮಗೆ ಸಿಗೋದು ಕಷ್ಟ. ಬಸವಣ್ಣ ಅಂತ ಹೇಳ್ಕೊಂಡಂಥ ಧರ್ಮ ಏನಾಯ್ತು? ಅಸ್ಪೃಶ್ಯತೆ ಆಚರಣೆ ಮಾಡಲ್ವಾ? ಬಸವಣ್ಣನ ಹೆಸರು ಹೇಳುವಂಥ ಧರ್ಮ ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಮಾಡ್ತಾರೆ. ಕ್ರಿಸ್ತನ ಹೆಸರು ಹೇಳೋರು ಭಿನ್ನ ಭೇದ ಮಾಡಲ್ವಾ? ಮೊಹಮ್ಮದ್ ಪೈಗಂಬರ್ ಹೆಸರು ಹೇಳೋರು ಭಿನ್ನ ಭೇದ ಮಾಡಲ್ವಾ? ಅಥವಾ ಕುವೆಂಪು ಹೆಸರು ಹೇಳೋರು ಭಿನ್ನ ಭೇದ ಮಾಡಲ್ವಾ? ಯಾರು ಎಲ್ಲ ಭಿನ್ನ ಭೇದಗಳ ಒಳಗಡೆನಲ್ಲೇ ಹೈಯರ್ ಎಜುಕೇಷನ್ನು ಈ ಭಿನ್ನ ಭೇದಗಳನ್ನು ತೊಲಗಿಸುವ, ಪ್ರೀತಿ ತತ್ವವನ್ನು ಹುಟ್ಟುಹಾಕುವ, ಡೆಮಾಕ್ರಸಿಯನ್ನು ಇಂಪ್ರೂವ್ ಮಾಡುವ ಕೆಲಸವನ್ನು ಉನ್ನತ ಶಿಕ್ಷಣ ಮಾಡಬೇಕು. ಮಾಡ್ತಾ ಇದೆಯಾ ಅಂದರೆ ನನ್ನ ಪ್ರಕಾರ ಖಂಡಿತ ದೊಡ್ಡ ಪ್ರಮಾಣದಲ್ಲಿ ಮಾಡೋಕ್ಕಾಗ್ತಾ ಇಲ್ಲ. ನಾವೆಲ್ಲ ಸುಮ್ಮ ಅಪ್ಪಿತಪ್ಪಿ ಬಂದಿರೋರು ನಾವು, ನಮಗೂ ಏನು ಸರಿಯಾದ ರೀತಿಯಲ್ಲೇ ಎಲ್ಲ ನಮಗೆ ಕೊಟ್ಟವ್ರೆ ಅಂತ ತಿಳ್ಕೊಬೇಡಿ. ಅಪ್ಪಿತಪ್ಪಿ ನಾವು ಗೌರ್ಮೆಂಟ್ ಸ್ಕೂಲೇ, ಪ್ರತಿಯೊಂದು ಗೌರ್ಮೆಂಟ್ ಸ್ಕೂಲೇ. ಅಪ್ಪಿತಪ್ಪಿ ಅಪ್ಪಿತಪ್ಪಿ ಬಂದಿರ್ಬೋದು. ಮತ್ತು ಅವಾಗ ಶಾಲೆ ವಂಚಿತರು ಜಾಸ್ತಿ ಇದ್ರು, ಯಾರು ಸ್ಕೂಲಿಗೆ ಬಂದರೂ ಅವರಿಗೆ ಅವಕಾಶ ಸಿಕ್ತು, ಅವ್ರಿಗೆ ಪಾಠ ಅದು. ಏಳು ಏಳು ಇದ್ರೆ ಏಳು ಮೇಸ್ಟ್ರುಗಳಿದ್ದು ಅವಾಗ, ಏಳು ತರಗತಿಗಳಿದ್ರೆ ಏಳು ಜನ ಮೇಸ್ಟ್ರು ಇದ್ರು, ಕ್ರಾಫ್ಟ್ ಇದ್ರು, ಡ್ರಿಲ್ ಮೇಸ್ಟ್ರು ಇದ್ರು. ಕೆಲವ್ರು ಬಂದರು, ಕೆಲವರು ಅರ್ಧ ದಾರಿಯಲ್ಲಿ ವಾಪಸ್ ಹೋದ್ರು. ಬಹುತೇಕರು ಅರ್ಧ ದಾರಿನಲ್ಲಿ ವಾಪಸ್ ಹೋದ್ರು, ಅವ್ರಿಗೆ ಎಜುಕೇಷನ್ ಸಿಗ್ಲಿಲ್ಲ. ಅದೊಂದು ಕಾಲ, ಅದೊಂದು ಅನ್ಯಾಯ. ಈಗ ಮನೆ ಮನೆಗೂ ಸ್ಕೂಲು. ಏನಿದು ಕತೆ? ಏನು ಕೊಟ್ಟಂಗೆ ಮಾಡಿ ಈ ಥರ ಮಾಡ್ತಾರ? ಇದು ಆಂದೋಲನ ಆಗ್ಬೇಕಾಗಿರೋದು. ನಾವು ಬುದ್ಧಿಜೀವಿಗಳು, ಸಾಹಿತಿಗಳು ಅಂತಿದ್ದೀವಲ್ಲ, ನಮಗೆ ಮಾನ ಮರ್ಯಾದೆ ಇಲ್ಲ, ನಮಗೆ ಒಂದು ಅಂತಃಕರಣ ಇಲ್ಲ, ಬಾಯಿ ಮಾತಷ್ಟೇ. ನಾನು ಮೂವತ್ತು ವರ್ಷಗಳಿಂದ ಇದ್ರ ಈ ಚಳುವಳಿಲಿದ್ದೀನಿ, ಮಾತಾಡ್ತಾ ಇದ್ದೀನಿ. ಎಮ್ ಎಲ್ ಎ ಜೊತೆಲಿ ಮಾತಾಡಿದ್ದೀನಿ, ಬಿ ಒಗಳ ಜೊತೆಲಿ, ಡಿ ಡಿ ಪಿ ಐಗಳ ಜೊತೆಯಲ್ಲಿ ಮತ್ತು ನಮ್ಮ ಚಳುವಳಿಗಳ ಜೊತೆಯಲ್ಲಿ. ನೀವು ಅದನ್ನು ತಗೊಳ್ಳಿ. ಇನ್ ಜನರಲ್ ಇರೋದು ಹಳ್ಳಿಲಲ್ಲಿ ಸ್ಕೂಲ್ಗಳು, ಹಳ್ಳಿ ಸ್ಕೂಲ್ ಚೆನ್ನಾಗಬೇಕು, ಹಳ್ಳಿ ಆಸ್ಪತ್ರೆ ಚೆನ್ನಾಗಬೇಕು. ನಮ್ಮೂರಲ್ಲಿ ಅರುವತ್ತು ವರ್ಷ ಆಯ್ತು ಆಸ್ಪತ್ರೆ ಬಂದು, ಹೆಂಗಿತ್ತು ಹಂಗೆ ಇದೆ. ಅದೇ ಇವನೆಲ್ಲ ನೆನ್ನೆ ಸಹ ಒಂದು ಇದು ಮಾಡ್ದ ಯಾರೋ ಒಬ್ಬ ಡಾಕ್ಟ್ರು, ನರ್ಸಿಂಗು ಒಂದು ಕ್ಲಿನಿಕ್ಕು, ಅವನು ಒಂದು ಐದು ವರ್ಷಕ್ಕೆ ಜ ಆಕಾಶ ಮುಟ್ಟೋ ಅಷ್ಟು ಎತ್ತರಕ್ಕೆ ನರ್ಸಿಂಗ್ ಹೋಮ್ ಕಟ್ಟಿದ. ಒಬ್ಬ ವ್ಯಕ್ತಿನ ಅವನು ಇದ್ದದ್ದನ್ನು ಇಟ್ಟಿರೋದನ್ನು ಅವನು ಗಗನಕ್ಕೆ ಕಟ್ತಾನೆ. ನಮ್ಮ ಸಂಸ್ಥೆಗಳು, ಸರ್ಕಾರ ಏಜೆನ್ಸಿ, ಕೋಟಿ ಕೋಟಿ ಸಂಪತ್ತಿರೋ ಅಂಥ ಒಂದು ಸಂಸ್ಥೆ ಎಲ್ಲಿ ಬಿದ್ದೈತೋ ಅಲ್ಲೇ ಬಿದ್ದೈತೆ, ಹೆಣ ಥರ. ಸ್ಕೂಲು ಹಂಗೆ ಹೆಣ ಥರ ಬಿದ್ದೈತೆ. ಒಂದು ಬಿಲ್ಡಿಂಗ್ ಹಾಳಾಗೋಯ್ತೆ, ಜನವೇ ಇಲ್ಲ. ಬಿಳಿಗೆರೆನಲ್ಲಿ ಮುತ್ತಿಗೆ ಯಾಕೆ ಬರೋ ಜನ ಇತ್ತು ಅವಾಗ, ಯಾಕಂದರೆ ಯಾವ ಎಲ್ಲೂ ಸ್ಕೂಲ್ಗಳು ಇರಲಿಲ್ಲ. ಹೌದು, ಏನಿದು ಯಾವ ಥರ ಅಲ್ಲಿಂದ ಬರುವ ಮಕ್ಕಳಲ್ಲಿ ನೀವು, ನಾನು ಮೊದಲೇ ಹೇಳಿನಲ್ಲ, ಆ ವಿಚಾರಗಳನ್ನು ತುಂಬಬೇಕು, ಹೇಳ್ಕೊಡ್ಬೇಕು. ಅಲ್ಲಿ ಯಾರಿರ್ಬೇಕು ಗೊತ್ತಾ? ಪ್ರೈಮರಿನಲ್ಲಿ ಯುರೋಪು ಅಮೆರಿಕಾದ ಎಜುಕೇಷನ್ ಸಿಸ್ಟಮ್ ಹೆಂಗಿದೆ ಗೊತ್ತಾ? ಅಲ್ಲಿ ಹೈಯರ್ ಎಜುಕೇಷನ್ ಮಾಡ್ಕೊಂಡಿರೋರು ಇರಬೇಕು. ಡಿಗ್ರಿನಲ್ಲಿ ಪಾಠ ಇಲ್ಲ ಸ್ವಾಮಿ. ಯುರೋಪು ಅಮೆರಿಕಾದಂಥ ದೇಶಗಳಲ್ಲಿ ಡಿಗ್ರಿ ಪಾಠ ಇಲ್ಲ, ಲೈಬ್ರರಿ ಬಿಡ್ತಾರೆ, ಡಿಸ್ಕಷನಿಗೆ ಕೂತ್ಕೊಂತಾರೆ ಅಷ್ಟೇ. ಯಾಕೆ ಓದಕ್ಕೆ ಬರೆಯಕ್ಕೆ ಬರಲ್ಲ ಏನು? ನಾನು ಹೇಳ್ಕೊಟ್ಟಂಗೆ ಡಿಗ್ರಿನಲ್ಲಿ ಸ್ಪೂನ್ ಫೀಡಿಂಗ್ ಮಾಡಿ ನಾನು ಹೇಳ್ದಂಗೆ ಉತ್ತರ ಬರೆಯೋದು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಕಾರಣಗಳು ಕೃಷ್ಣಮೂರ್ತಿ ಬಿಳಿಗೆರೆ ಹೇಳ್ಕೊಟ್ಟ ಹತ್ತು ಪಾಯಿಂಟು ಹತ್ತು ಪಾಯಿಂಟ್ ಅವ್ರು ಬರೆದ್ರು, ಪಾಸ್ ಆದರು. ಅದರ ಹತ್ತು ಆಯಾಮಗಳಲ್ಲಿ ಪುಸ್ತಕಗಳು ಬಂದವೆ. ಅವನು ಓದಬೇಕು, ಅವನು ಆ ವಿದ್ಯಾರ್ಥಿ, ಆಕೆ ಅಥವಾ ಆತ ಅದನ್ನು ಓದಬೇಕು. ಅದಕ್ಕೆ ಟೈಮ್ ಇರೋದು. ನೀನು ಬಾಯಿ ಬಡ್ಕೊಳಕ್ಕೆ ಕ್ಲಾಸು ಯಾವನೋ ಬೆಲ್ಲಾತು, ಒಬ್ಬ ಹೋದ ಒಬ್ಬ ಬಂದ, ಒಬ್ಬ ಹೋದ ಒಬ್ಬ ಬಂದ, ಅದಕ್ಕಲ್ಲ ಸ್ವಾಮಿ ಇರೋದು. ಲೈಬ್ರರಿನಲ್ಲಿ ಅಗಾಧವಾದ library, information centre, audio video ಇವುಗಳನ್ನೆಲ್ಲ ಇಟ್ಕೊಂಡು ಚರಿತ್ರೆನ ತೋರಿಸ್ಬೇಕು. ಒಂದು ವರ್ಷ ಮೂರು ವರ್ಷದ ಅವಧಿ ಒಳಗಡೆ ನಾವು ರೆಡಿ ಮಾಡಬೇಕು. ನಾವೇ ಮಾಡ್ತಿದ್ದೀವಿ. ಮನುಷ್ಯ ಅಥವಾ ಈ ವ್ಯಕ್ತಿ ಹೋದ್ರೂ ಸಾಕಲ್ಲಪ್ಪ ಈಚೆ ಕಡಿಕೆ ಅಂತ ವಿದ್ಯಾರ್ಥಿಗಳು ಕೊರಗ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರು ಕಲಿತಾ ಇಲ್ಲ, ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕಿವುಡಾಗೋಗ್ಬಿಟ್ಟವ್ರೆ. ಅವ್ರನ್ನ ರೆಡಿ ಮಾಡಿ ವ್ಯಕ್ತಿತ್ವಕ್ಕೆ ಬೆಲೆ ಕೊಡ್ತಾ ಇಲ್ಲ ನಾವು. ನಮಗಿಂತ ದೊಡ್ಡವರು ಅಂತ ನಾವು ನೋಡ್ತಾ ಇಲ್ಲ. ಸ್ಟೂಡೆಂಟ್ಸ್ ಫಸ್ಟ್ ನಮ್ದು ಕಾನ್ಸೆಪ್ಟು.
ನಿಮ್ಗೆ ಎಷ್ಟು ಬೇಕು? ನನ್ನ ಹತ್ರ ಅವರ ವಿದ್ಯಾರ್ಥಿಗಳ ಅಸೈನ್ಮೆಂಟ್ಸು ರಾಶಿ ರಾಶಿ ಅಸೈನ್ಮೆಂಟ್ ಬರ್ಸ್ತಿದ್ದೆ. ಎಲ್ಲ ಜನರಲ್, ಎಲ್ಲದು ಈ ಈ ಬೀಜಕ್ಕೆ ಸಂಬಂಧಪಟ್ಟದ್ದು, ಈ ಸಿಲೆಬಸ್ಗೆ ಸಂಬಂಧಪಟ್ಟದ್ದೇ. ಆದರೆ ಸಿಲೆಬಸ್ಸಲ್ಲಿ ಇಲ್ದಲೇ ಇರೋದು ನಿನಗೆ ಮುಂದೆ ಎಸ್ ಡಿ ಎಗೆ, ಎಫ್ ಡಿ ಎಗೆ, ತಹಸೀಲ್ದಾರ್ಗೆ ಅದು ಮತ್ತೊಂದಕ್ಕೆ ಕೇಳೋದು, ಮತ್ತು ಸಮಾಜದಲ್ಲಿ ಬೇಕಾಗಿರೋಂಥ ವಿಚಾರನ ನಾವು ಅಲ್ಲಿ ಅಸೈನ್ಮೆಂಟ್ ಕೊಡ್ತಿದ್ದೆವು. ಸ್ವಂತ ಬರೆಸ್ಬೇಕು, ಸ್ವಂತ ಮಾತಾಡಿಸ್ಬೇಕು. ನೀನು ಇಪ್ಪತ್ತು ನಿಮಿಷ ಮಾತಾಡಿ ನಲ್ವತ್ತು ನಿಮಿಷ ಸ್ಟೂಡೆಂಟ್ಸಿಗೆ ಕೊಡಬೇಕು, ಅವರೆಲ್ಲರಿಗೂ ನಲ್ವತ್ತು ನಿಮಿಷ ಹಂಚಬೇಕು. ತಗೋ ಇಪ್ಪತ್ತು ನಿಮಿಷ, ನೀನು ಒಬ್ಬನೇ ಇಪ್ಪತ್ತು ನಿಮಿಷ ತಗೋ, ನಲ್ವತ್ತು ನಿಮಿಷನ ಸ್ಟೂಡೆಂಟ್ಸಿಗೆ ಕೊಡಬೇಕು, ಕಟ್ಟಬೇಕು. ಅಲ್ಲಿ ನೀವು ಪ್ರೈಮರಿಯಿಂದ ಅಲ್ಲಿ ನೀವು ಪ್ರೈಮರಿನಲ್ಲಿ ನಿಜವಾದ ಎಜುಕೇಷನ್ನು ಆದರೆ ಹೈಯರ್ ಎಜುಕೇಷನ್ನಿಗೆ ಮೂಲ ದ್ರವ್ಯ ಸಿಗುತ್ತೆ, ಶಕ್ತಿ ಸಿಗುತ್ತೆ. ಅವ್ರನ್ನ ಲೈಬ್ರರಿ ಬಿಟ್ಟರೆ ಏನು ಮಾಡಬೇಕು ಅಂತ ಗೊತ್ತಾಗುತ್ತೆ ಅವರಿಗೆ. ಈಗ ನಮ್ಮ ನಮ್ಮ ವಿದ್ಯಾರ್ಥಿಗಳು ಲೈಬ್ರರಿ ಬಿಟ್ಟರೆ ನಾನು ಏನು ಮಾಡೋಣ ಸರ್ ಅಂತ ನೋಡ್ತಾರೆ, ನಾನು ಯಾವ್ದು ಓದೋಣ ಅಂತ ಕೇಳ್ತಾರೆ. ಆರಂಭದಿಂದಲೇ ಅವ್ರನ್ನ ಹಂಗೆ ಬೆಳೆಸಿದ್ರೆ, ಪ್ರೈಮರಿಯಿಂದಲೇ ನಾವು ಅಥವಾ ಜೀವನ ಅನ್ನುವಂಥದ್ದೇನಿದೆಯಲ್ಲ ಅದನ್ನು ಆರಂಭದಿಂದಲೇ ಹೇಳ್ಕೊಡ್ಬೇಕು.
ಹೌದು
ರಾಜಕಾರಣ ಅನ್ನೋದು ಒಂದು ಹೊಸ ಧರ್ಮ. ಯಾ ಯಾವ ಧರ್ಮಗಳು ಸರಿ ಇದ್ದಿದ್ರೆ ಹೊಸ ಧರ್ಮ ಹುಟ್ಟುತ್ತಲೇ ಇರಲಿಲ್ಲ.
ಎಸ್ ಹೌದು.
ಇದೊಂದು ಹೊಸ ಧರ್ಮ. Democracy is a new religion. ಧರ್ಮ ಇದು. ಇದನ್ನು ನೀವು ಕಾಪಾಡಬೇಕು, ಇದನ್ನು ಇಂಪ್ರೂವ್ ಮಾಡಬೇಕು ಅಂತಂದರೆ ನೀವು ಇವೆರಡಕ್ಕೂ ಲಿಂಕ್ ಮಾಡಬೇಕು. ಇವೆರಡಕ್ಕೂ ಅಲ್ಲ, ಆ ಪ್ರಯಾಣ ಮಾಡ್ತಾ ಇದ್ವಲ್ಲ ಪಿ ಯು ಸಿ, ಯಾವೂ ಬೇರೆ ಬೇರೆ ಅಲ್ಲ, ಎಲ್ಲವೂ ಮುಖ್ಯ. ಆ ಒಂದು ಕ್ವಾಲಿಟಿ, ಕ್ವಾಲಿಫಿಕೇಷನ್ನು, ಸಂಬಳಗಳು ನಮಗೆ ಕೊಡ್ತಾರೆ. ಯು ಜಿ ಸಿ ನಮಗೆ ಕೊಟ್ಟರು, ಡಿಗ್ರಿ ಕಾಲೇಜಲ್ಲಿ ನಾನು ಇದ್ದಂಥ ಸ ನಮಗೆ ಕೊಟ್ಟರು.
ಹ್ಞೂ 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 ಹ್ಞೂ
ಹೊಟ್ಟೆ ಉರಿಯಲ್ವಾ ಪಿ ಯು ಸಿ ಮೇಸ್ಟ್ರುಗಳಿಗೆ? ಪಾಠನೇ ಮಾಡ್ದಂಗೆ ಅವ್ರ ಮನೋಸ್ಥಿತಿನೇ ಕೆಟ್ಟ ಕೆರ ಹಿಡ್ದು ಹೋಗಂಗಾಗುತ್ತೆ. ಪ್ರೈಮರಿಯವರು ಸಾಯ್ತಾರೆ, ಬೆಳಗ್ಗಿಂದ ಸಾಯಂಕಾಲ ತನಕ ಸಾಯ್ತಾರೆ. ಅವ್ರು ಏನು ಕಲ್ಸಿರು ಬಿಡೋದು ಬೇರೆ ವಿಚಾರ. ಓಕೆ, ಅದನ್ನು ನಾನು ಪ್ರಸ್ತಾಪ ಮಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು, ನೀವು ಅವರು ದುಡಿತಾ ಇದ್ದಾರೋ ಇಲ್ವೋ, ಅದು ಫಲ ಬರ್ತಾ ಇರೋದು ಬಿಡೋದು ಬೇರೆ ವಿಚಾರ. ಅವರು ಏನೇನು ಹೇಳುತ್ತೆ ಸರ್ಕಾರ ಅದನ್ನೆಲ್ಲವನ್ನು ಮಾಡಿ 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 ಕೆಟ್ಟರು ಮನವಿಲ್ಲದೆ ಮನವಿಲ್ಲದೆ ಅಂತ ಅನ್ನಂಗಾಗಿ ನಮ್ಮ ಮಕ್ಕಳು ಯಾರು ಅವರು ಸೋಲ್ತಾ ಇರೋದು, ಸಾಯ್ತಾ ಇರೋರು ಯಾರು? ದುಡಿಯುವ ವರ್ಗದ ಮಕ್ಕಳು. ದುಡಿಯುವ ವರ್ಗದ ಮಕ್ಕಳಿಗೆ ಆಗ್ತಾ ಇದೆ ಅನ್ಯಾಯ. ನಿಮಗೊಂದು ಚೂರು ದುಡಿಯುವ ವರ್ಗಗಳು ಈಗ ಏನು ಮಾಡ್ತಾ ಇದ್ದಾವೆ, ಎಷ್ಟೇ ಕಷ್ಟ ಆಗಲಿ ನಾನು ಕಾನ್ವೆಂಟಿಗೆ ಕಳಿಸ್ತೀನಿ, ಕಾನ್ವೆಂಟಿಗೆ ಕಳಿಸ್ತೀನಿ ಅನ್ನುವಂಥ ಸ್ಥಿತಿ ನಿರ್ಮಾಣ ಆಗ್ತಾಯಿದೆ. ಏನ ಏನಾಗುತ್ತೆ ಅವಾಗ? ಅವರ ದುಡಿಮೆಯ ಬಹುಭಾಗ ಅದಕ್ಕೆ ಹೋಗುತ್ತೆ,
ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇರೋದು.
ವಿದ್ಯಾಭ್ಯಾಸಕ್ಕೆ ಹೋಗುತ್ತೆ. ಇಲ್ಲಿ ನೀವು ಸರ್ಕಾರ, ಇಲ್ಲಿ ನಾವು ಏನು ಸವಲತ್ತುಗಳು ಕೊಡ್ತಿದ್ದೀವಿ, ಬಡವರಿಗೆ ಬಗ್ಗರಿಗೆ ಕೊಡ್ತಿದ್ದೀವಿ ಅಂತೇಳಿ ನೀವು ಕೊಡ್ತಾ ಕೊಡು, ನಾನು ಕೊಡೋದು ಬೇಡ ಅನ್ನಲ್ಲ.
ಫ್ರೀ ಸ ಫ್ರೀ ಸರ್ವೀಸನ್ನು ಈ ಸಿಂಧನೂರಿನಿಂದ ಅಪ್ ಟು ಧಾರವಾಡ ಜೆ ಡಿವರೆಗೂ ಒಂದು ನಿಮ್ಮ ಜರ್ನಿ, ಒಂದು ಲೈಫ್ ಜರ್ನಿ ಸ್ವಲ್ಪ.
ಏನಿಲ್ಲ, ಅದು ನಿರಂತರವಾದ ಚಟುವಟಿಕೆಯಿಂದ ಕೂಡಿತ್ತು.
ಮೊದಲ ದಿನ ಎಲ್ಲಿ ಸಿದ್ದನೂರಿನಲ್ಲಿ ಆರಂಭವಾದ ನನ್ನ ಪ್ರಕ್ರಿಯೆ ಎನ್ ಎಸ್ ಎಸ್ಸು ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸು, ಬರವಣಿಗೆ ಮಾಡಿಸೋದು, ಪಾಠಗಳ ತರಗತಿ ಅಂತಂದರೆ ಅದೊಂದು ನನ್ನ ಅಳಿವು ಉಳಿವಿನ ಪ್ರಶ್ನೆ, ನನ್ನ ಮಾತುಕತೆ ಅಂತೇಳಿ ನಾನು ಕನ್ಸಿಡರ್ ಮಾಡಿರೋದು.
ಓ ಗ್ರೇಟ್.
ಈಗ ಅವರು ಅವ್ರ ಜೊತೆ ನನ್ನ ಸಂಬಂಧ ಇದೆ. ಸಿಂಧನೂರು ಮೂವತ್ತ ನಾಲ್ಕು ವರ್ಷ ಆಯಿತು, ಮೂವತ್ತೈದು ವರ್ಷ ಆಯಿತು ಬಿಟ್ಟು.
ಇವತ್ತು
ಆದರೆ ಅವರು ಅವರ ಜೊತೆಗಿನ ಸಂಬಂಧ ನಮಗಿದೆ, ಅವರು ನೆನಪಿಸ್ಕೊಂತಾರೆ. ಕಾರಣ ಏನು ಅಂತಂದರೆ ನಾವು ಜಿ ನಮ್ಮ ನಮ್ಮದು ಚರಿತ್ರೆಯ ರೂಪುರೇಷೆಗಳನ್ನು ನಾನು ಚೇಂಜ್ ಮಾಡಿದೆ. ಅದು ಜನಚರಿತ್ರೆ, ಬರೀ ರಾಜಕೀಯ ಚರಿತ್ರೆ, ರಾಜರುಗಳ ಚರಿತ್ರೆ, ಯುದ್ಧದ ಚರಿತ್ರೆ ನಾನು ಹೇಳ್ದವನಲ್ಲ. ಅದರ ಜೊತೆಗೆ ಜನಚರಿತ್ರೆ, ಪೀಪಲ್ಸ್ ಹಿಸ್ಟ್ರಿ, ಸಬಾಲ್ಟ್ರನ್ ಹಿಸ್ಟ್ರಿ, ತುಳಿತಕ್ಕೊಳಗಾಗಿರುವಂಥವರ ಚರಿತ್ರೆ, ಮಹಿಳಾ ಚರಿತ್ರೆ, ಕೃಷಿ ಚರಿತ್ರೆ, ನೀರಿನ ಚರಿತ್ರೆ, ಮಣ್ಣಿನ ಚರಿತ್ರೆ, ಗಿಡ ಮರಗಳ ಬಗೆಗಿನ ಚರಿತ್ರೆಯನ್ನು ನಾನು ಒಳಗಡೆ ಸೇರಿಸಿದ್ದೀನಿ. ಆ ಬಗೆಗೆ ನಾನು ಪುಸ್ತಕಗಳು ಬರೆದಿದ್ದೀನಿ. ಹಾಗಾಗಿ ನನ್ನ ಪ್ರಯಾಣದ ಪ್ರತಿ ನಿಮಿಷ ಪ್ರತಿ ಕ್ಷಣ ನನಗೆ ಆನಂದವನ್ನು, ಸಂತೋಷವನ್ನು ಕೊಟ್ಟೈತೆ. ನಾನು ಭರವಸೆ ಇಟ್ಕೊಂಡ್ರು ಇಷ್ಟೆಲ್ಲ ನಾನು ಹೇಳಿರುವೆ, ಲೂಪ್ ಹೋಲ್ಸ್ ಇದ್ರುವೆ, ಈ ಕಾಲ ಬದಲಾಗ್ತಾ ಇದೆ. ಒಳ್ಳೆಯ ಕಾಲ ಅಂತ ಇದನ್ನು ಕರಿಬೇಕಾಗುತ್ತೆ. ಏಕೆಂದರೆ ಈಗ ಮಾತಾಡೋಕ್ಕೆ ಶುರು ಮಾಡಿವ್ರೆ ದಲಿತ ಸಮುದಾಯಗಳು, ಮಹಿಳೆಯರು, ಆದಿವಾಸಿಗಳು, ಅವರು ನಿಜವಾದ ಸ್ಟ್ರೀಮ್ಗೆ, ಮೇನ್ ಸ್ಟ್ರೀಮ್ಗೆ ಬರ್ತಾ ಇದ್ದಾರೆ. ಸೊ ಯಾರು ಈಗ ದುಡಿಯೋ ಅಂಥವ್ರಿಗೆ, ದುಡಿತೀನಿ ಅನ್ನೋ ಅಂಥವ್ರಿಗೆ ಖಂಡಿತ ಒಂದಷ್ಟು ಬದುಕುಗಳು ಸಿಗ್ತವೆ. ಮೊದಲು ಅದೂ ಇರಲಿಲ್ಲ, ಮಣ್ಣು ತಿನ್ನಬೇಕಾಗಿತ್ತು. ಎಷ್ಟೋ ಸಲ ದಾ ವಿದರ್ಭ ಪ್ರದೇಶದೊಳಗಡೆನಲ್ಲಿ ಒಂದು ನಲವತ್ತು ಮೂವತ್ತೈದು ವರ್ಷದ ಹಿಂದೆ ಬಂದಂಥ ಸುದ್ದಿ, ಕತ್ತೆಗಳು ಇವು ಲದ್ದಿ ಹಾಕಿದಂಥ ಸಂದರ್ಭದಲ್ಲಿ ಅವು ಅವರಿಗೆ ಶ್ರೀಮಂತರ ಕತ್ತೆಗಳು, ಶ್ರೀಮಂತರ ಕುದುರೆಗಳು, ದನಗಳು ಆ ಲದ್ದಿಯನ್ನು ಹಾಕಿದಾಗ ಅಥವಾ ಸಗಣಿಯನ್ನು ಹಾಕಿದಾಗ ಅದನ್ನು ತೊಳೆದು ಅದರಲ್ಲಿ ಅವು ಹಂಗೆ ನುಂಗಿರ್ತಾವಲ್ಲ ಕಾಳುಗಳನ್ನು, ಅದು ಇದು ತೆನೆ ಜೊತೆಯಲ್ಲಿ ಅದನ್ನು ತೊಳ್ಕೊಂಡು ತಿನ್ ತಿಂದ ತಿನ್ನೋ ಅಂಥ ಪರಿಸ್ಥಿತಿ ಇತ್ತು ಮಹಾರಾಷ್ಟ್ರದ ಪ್ರದೇಶದಲ್ಲಿ, ಕರ್ನಾಟಕದ ಅನೇಕ ಭಾಗಗಳಲ್ಲಿ. ಈಗ ಅದಿಲ್ಲ. ಎಜುಕೇಷನ್ ನಿಮಗೆ ಬೇಕು ಅಂದರೆ ಎಂಥದೋ ಒಂದಷ್ಟು ಸಿಗ್ತಾ ಇದೆ. ಆಹಾರದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಎಲ್ಲಿಂದಲೋ ತರಿಸೋವಂಥದ್ದು ಇದೆ.
ಸ್ಟೂಡೆಂಟ್ಸ್ ಜೊತೆ ನಿಮ್ಮ ಇಂಟ್ರಾಕ್ಷನ್ನು
ನಮ್ಮದು ನಿರಂತರವಾದ ಮಾತುಕತೆ, ಅವ್ರ ಇಂಟ್ರಾಕ್ಷನ್ನು, ಅವರು ಅವರು ಬೆಳಿಬೇಕು ಅಂತ. ನಾವು ಮಾತಾಡೋದು ಕಲ್ತ್ಕೊಳೋದಲ್ಲ, ನಮ್ಮ ಸ್ಟೂಡೆಂಟ್ಸ್ ಮಾತಾಡೋದು ಕಲ್ತ್ಕೊಳೋದು, ಸ್ಟೂಡೆಂಟ್ ಫೋಕಸ್ಡ್. ನಮ್ಮದು ಯಾವುದೇ ಪಾಠಗಳು, ನಮ್ಮವು, ನಮ್ಮ ಚಟುವಟಿಕೆಗಳು, ನಮ್ಮ ಸಭೆ ಸಮಾರಂಭಗಳು ಸ್ಟೂಡೆಂಟ್ ಫೋಕಸ್ಡ್. ನಿಮ್ಮ ನನಗೆ ಖುಷಿ ಆಗುತ್ತೆ ಹಿಂದಿರುಗಿ ನೋಡಿದರೆ ನಾನು ಏನು ಯಾವ್ಯಾವ ರೀತಿಯಲ್ಲಿ ಮಾಡಿದೆ ಅನ್ನುವಂಥದ್ದು. ಕೆಲವರು ಹೇಳ್ತಿದ್ರು ಬರೀರಿ ಅದನ್ನ ಅಂತ. ನನ್ನ ಪ್ರಬಂಧಗಳಲ್ಲಿ ಅದರಲ್ಲಿ ಬಂದವೆ, ಬಟ್ ಡೀಟೇಲಾಗಿ ಬರೆದ್ರೆ ಚೆನ್ನಾಗಿರುತ್ತೆ ಅನ್ನೋ ಅಂತ ಒಂದೊಂದು ಸರಿ ಅನಿಸುತ್ತೆ. ಅದನ್ನು ನಾವು ನೋಡಬೇಕು, ಅದೇನು ಮಾಡ್ತೇನೋ ಗೊತ್ತಿಲ್ಲ. ಆದರೆ ಸಾರ್ಥಕವಾದ ಒಂದು ಪ್ರಯಾಣ. ನನಗೆ ಯಾವ ಅಧಿಕಾರ ಅನ್ನುವಂಥದ್ದನ್ನು ನಾನು ನಾನು ಪ್ರಿನ್ಸಿಪಾಲಾಗಿ ಹತ್ತು ವರ್ಷ ಇದ್ದೆ.
ಎಲ್ಲಿ?
ಇಲ್ಲಿ ಉಳಿಯಾರು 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 ಕೆಂಕೆರೆ ಅಲ್ಲಿ.
ಉಳಿಯಾರ ಕೆಂಕೆರೆ.
ಆಮೇಲೆ ಮೇಷ್ಟ್ರಾಗಿದ್ದಾಗಲೂ ನಾನು ನನಗೇನು ಕಡಿಮೆ ಅಧಿಕಾರ ಇರಲಿಲ್ಲ. ಅಧಿಕಾರ ಅಂದರೆ ಕೆಲಸ ಮಾಡೋದು ಅಂತ, ಹೆಚ್ಚಿಗೆ ಕೆಲಸ ಮಾಡೋದು ನನ್ನೊಂದು ತತ್ವ. ಹೆಚ್ಚಿಗೆ ಕೆಲಸ ಹೆಚ್ಚಿಗೆ ಸಂತೋಷ. ನೀವು ಹೆಚ್ಚಿಗೆ ಕೆಲಸ ಮಾಡಿದರೆ ನಿಮ್ಗೆ ಹೆಚ್ಚಿಗೆ ಸಂತೋಷ ಸಿಗುತ್ತೆ. ಹೆಚ್ಚಿಗೆ ಒಂದು ಪೀರಿಯಡ್ ಎಕ್ಸ್ಟ್ರಾ ತಗೊಂಡ್ರೆ ಸಂತೋಷ ಸಿಗುತ್ತೆ. ನಾನು ಅದಾದಮೇಲೆ ನಾನು ಸ್ಟೂಡೆಂಟ್ಸ್ ಕಟ್ಕೊಂಡು ಹಾಡು ಹೇಳ್ಕೊಡ್ತಿದ್ದೆ.
ನನ್ನ ಕಾರ್ಯಕ್ರಮ ಎಲ್ಲ ಕಾಲ ಕೆಲಸ ಎಲ್ಲ ಮುಗಿದು ಕ್ಲಾಸೆಲ್ಲ ಮುಗಿದ್ಮೇಲೆ ಅವ್ರ ಜೊತೆಲೆಲ್ಲ ಸೇರಿಸಿ ಶಟ್ಲ್ ಆಡಿಸ್ತಿದ್ದೆ. ಮೇ ನಮ್ಮ ಫಿಸಿಕಲ್ ಎಜುಕೇಷನ್ ಮೇಸ್ಟ್ರು ನನಗೆ ವಿಶೇಷವಾದ ಆದ್ಯತೆ ಕೊಡೋರು. ಸೋಮಣ್ಣ ಅಂತೇಳಿ ತುರುವೇಕೆರೆನಲ್ಲಿ ಇದೆ. ಅವನು ಸಾರ್ ನೀವು ಇದ್ಬಿಟ್ರೆ ನಾನು, ಅವನು ಸ್ಟೇಟ್ ಲೆವೆಲ್ ಎಲ್ಲ ಕರ್ಕೊಂಡು ಹೋದ because of my inspirations. ನಾನು ಆಟ ಆಡಿದೆ, ನಾನು ವಾಲಿಬಾಲ್ ಪ್ಲೇಯರು, ಕಬಡ್ಡಿ ಪ್ಲೇಯರು. ನಾನು ಅವ್ರ ಜೊತೆಲಿ ಇಳಿದು ಏನೂ ಮುಲಾಜ ಮೇಸ್ಟ್ರುಗಳದ್ದು ಒಂದು ಟೀಮ್ ಮಾಡಿವೆ ಯಾವಾಗಲೂ ಎಲ್ಲೋದರೂ ಆ್ಯಕ್ಟಿವ್ ಆಗಿರಬೇಕು. ಅಧ್ಯಾಪಕರಿಗೆ ಅಂಥದ್ದೊಂದು ಅದ್ಭುತ, ಸ್ಟೂಡೆಂಟ್ಸ್ ಯಂಗ್ಸ್ಟರ್ಸ್ ಜೊತೆಲಿರುವಂಥ ಅದ್ಭುತ ಒಂದು ಅವಕಾಶ, ನಿರಂತರವಾಗಿ ಅವ್ರ ಜೊತೆಲಿರೋದು. ಅದಕ್ಕೆ ನಮಗೆ ನನಗೆ ನಾವು ಸಣ್ಣ ಹುಡುಗ್ರ ಥರನೇ ಇದ್ದೀನಿ. ಅರವತ್ತೆರಡನೇ ವರ್ಷ ನಂದೀಗ. ನನಗೆ ಇದು ಏನು ಅರವತ್ತೆರಡು ವರ್ಷ ನಾನ್ ಸೆನ್ಸ್, ಏಜು ಗೀಜು ಎಲ್ಲ ನಾನ್ ಸೆನ್ಸ್. ನಿಮ್ಮ ಮನೋಸ್ಥಿತಿ ಹೆಂಗಿರುತ್ತೆ ಅನ್ನೋದು ಇಂಪಾರ್ಟೆಂಟು. ನಿಮ್ಮ ಮಾನಸಿಕ ಆರೋಗ್ಯ, ಮಾನಸಿಕ ಇದು ಮಕ್ಕಳಾಗೇ ಇರಬೇಕು, ಮಕ್ಕಳಾಗೇ ಇರಬೇಕು. ನಿಮಗೆ ಕುತೂಹಲ ಇರುತ್ತೆ, ಅನ್ನದ ಮೇಲೆ ಪ್ರೀತಿ ಇರುತ್ತೆ. ಹೇ ಎಷ್ಟೊತ್ತಿಗೆ ಉಣ್ಣ ಉಂಡೇನು, ಎಷ್ಟೊತ್ತಿಗೆ ತಿಂದೇನು, ಎಷ್ಟೊತ್ತಿಗೆ ನಿದ್ದೆ ಮಾಡೇನು, ಈ ಥರದ ಇನ್ಸ್ಟಿಂಕ್ಟ್ಗಳ ಕಡೆಗೆ ಗಮನ ಇರಬೇಕು ನಮಗೆ. ಗಮನ, ನೀವು ಅಧಿಕಾರ ಅಂದರೆ ನಾವೇ ಮಾಡಿದ್ದೀವಿ ಅಹಂಕಾರ. ನಿನಗೆ ಒಂದು ಸ್ವಲ್ಪ ಅದು ಗೊತ್ತು ಬರಬೇಕು. ತಹಸೀಲ್ದಾರರು ಎಮ್ ಎ ಅಂತನೋ ಡಿ ಸಿ ಅಥವಾ ಇನ್ಯಾವುದೋ ಜಾಯಿಂಟ್ ಡೈರೆಕ್ಟ್ರು ಅಂತಂದರೆ ಒಂದು ಗೊತ್ತು, ಒಂದು ಸ್ವಲ್ಪ ಕಣ್ಣು ಎತ್ತತ್ಲಾಗೋಗ್ಬಿಡ್ಬೇಕು ಅಥವಾ ಮಬ್ ಮಬ್ಬಾಗಿ ಕಣ್ಣು ಬಿಡಬೇಕು ಅನ್ನುವಂಥ ಪರಿಕಲ್ಪನೆ ಇದೆ. ಆಮೇಲೆ ಯಾರಿಗೂ ಸ್ಲೋವಾಗಿ ಮಾತಾಡಬೇಕು, ನಂತರ ಎಲ್ಲ ಮಾತಾಡಬಾರ್ದು, ಹುಚ್ಚುಚ್ಚಾಗಿ ಹೆಂಗೆ ಮಾತಾಡಬಾರ್ದು, ಎಲ್ಲರ ಜೊತೆ ಫ್ರೀ, ಅವ್ರಿಗೆ ಲೂಸ್ ಕೊಡಬಾರ್ದು, ಈ ಥರದ್ದೆಲ್ಲ. ನಾನು ಲೂಸ್ ಕೊಟ್ಟೆ, ನನ್ನ ಬದುಕು ಆರಾಮಾತು. ಲೂಸ್ ಏನೊಂದು ಲೂಸ್ ಅಂತಂದರೆ ಇವ್ರ ಇವ್ರ ಪ್ರಕಾರ ನಿರಾಳ ಪ್ರಕಾರ ನಿರಾಳ, ನೀವು ಒಳ್ಳೆ ಪದ ಬಳಸಿರಿ.
ನಿರಾಳ.
ಆರಾಮಾಗಿ ನನ್ನ ಇಡೀ ಮೂವತ್ತೇಳು ವರ್ಷದ ಕೆರಿಯರು ನನಗೆ ಯಾಂಗಾತು, ನನಗೆ ಇನ್ನೂ ಮೂವತ್ತೇಳು ವರ್ಷ ಕೊಟ್ಟರು, ಕೊಟ್ಟೋದೇನಿಲ್ಲ, ನಾನು ತಾಂಡಿದ್ದೀನಿ ಈಗ. ಈಗಲೂ ನಾನು ಮನಗನಹಳ್ಳಿ ಮತ್ತು ಇನ್ನೊಂದು ಎರಡು ಮೂರು ಹಳ್ಳಿಗಳಲ್ಲಿ ಮಕ್ಕಳಿಗೆ ಹಾಡು ಹೇಳ್ಕೊಡೋ ಪ್ರಕ್ರಿಯೆ ಶುರುವಾಗಿದೆ. ಕರೀತಾರೆ ಈಗ ನಮ್ಮನ್ನು, ಈಗ ಕರೆದು ಹೋಗೋಕ್ಕೆ ಕಷ್ಟ ಆಯ್ತು ನನಗೆ.
Still active.
Still act ಹೋಗೋಕ್ಕೆ ಕಷ್ಟ, ಇವ್ರು ಕರೆದ ತಕ್ಕೆಲ್ಲ ಹೋಗೋದೇ ಕಷ್ಟ ಆಗ್ತಾಯಿತ್ತು. ಯಾಕೆಂದರೆ ಈಗ ಅಗ್ರಿಕಲ್ಚರ್ನ ನಾನು ಒಂದು ಇನ್ನಷ್ಟು ಪ್ರೀತಿಯಿಂದ ನಾನು ಒಪ್ಕೊಂಡಿದ್ದೀನಿ ಅಲ್ವಾ, ಇದು ಅದು ನನಗೆ ಇದು ಕೊಟ್ಟಿದೆ. ಸೊ ಅದನ್ನು ನಾನು ಮ್ಯಾನೇಜ್ ಮಾಡ್ಕೊಂಡು ಬಂದಿದ್ವಿ. ಅಲ್ಲಿ ಧಾರವಾಡದಲ್ಲಿ ಒಂದು ವರ್ಷ ಒಂದು ಅವಕಾಶ ಸಿಕ್ತು. ಅದು ಅಲ್ಲೇ ನಾನು ಮೊದಲೇ ಹೇಳ್ಬಿಟ್ಟೆ, ಅಹಂಕಾರ ಅಲ್ಲಪ್ಪ, ಎಲ್ಲರ ಜೊತೆಲಿ ಕೆಲಸ, ಕಾಲೇಜ್ ಕಟ್ಟಬೇಕು ನಾವೆಲ್ಲ ಸೇರಿ. ನಾನು ನಿನ್ನ ಚೆಕ್ ಮಾಡೋಕ್ಕೆ ಬಂದಿಲ್ಲ, ಪ್ರಿನ್ಸಿಪಾಲ್ರುಗಳು ನನಗೆ ಒಂದು ಹೊಸ ಲೋಕ ಸಾರ್ ಇದು ನನಗೆ ಅಂತ ಹೇಳ್ತಾಯಿದ್ರು. ಇದೇನಿದು ಬಂದವರೆಲ್ಲ ನಮಗೆ ಹೆದರ್ಕೊಂಡು ಗಡಗಡ ಗಡಗಡ ನಡುಗ್ತಿದ್ದು ನಾವು. ನಾನು ಹೇಳಿದೆ, ನೀವು ನಡುಗ್ಬೇಕಾಗಿರೋದು ಗಡಗಡ ನಡುಗ್ಬೇಕಾಗಿರೋದು ನಿಮ್ಮ ಕರ್ತವ್ಯ ಲೋಪ ಆದಾಗ, ನಾನು ಬಂದಾಗಲ್ಲ. ನಾನು ನಾನು ಬಂದು ನಾನು ಬರ್ತೀನಿ ಅಂತ ಹೇಳಿ ಬರ್ತಿದ್ದೀನಿ ನಾನು ನಿಮಗೆ. ನೀವು ಎದುರು ಎದುರುವ ಅವಶ್ಯಕತೆ ಇಲ್ಲ. ಟಾಯ್ಲೆಟ್ಗಳು ಚೆನ್ನಾಗಿರಬೇಕು, ಕ್ಲಾಸ್ ರೂಮ್ಗಳು ಕ್ಲೀನಾಗಿರಬೇಕು, ಕ್ಲಾಸ್ಗಳು ಚೆನ್ನಾಗಿ ತಗೋಬೇಕು, ಇಂಟ್ರಾಕ್ಷನ್ಸ್ ನಡೀತಿರ್ಬೇಕು. ನಾನು ಕೂತ್ಕೊಂತೀನಿ, ಹೆಂಗೆ ಮಾಡ್ತೀರಾ ಇಂಟ್ರಾಕ್ಷನ್ಸ್, ಹೆಂಗೆ ಮಾಡ್ತೀರಾ ಮಾಡಿ, ನನಗೆ ಅದು ಇಷ್ಟ. ಇಬ್ಬರು ಎಲ್ಲ ಸೇರಿ ಕಲಿಯೋಣ, ಎಲ್ಲ ಸೇರಿ ಕಾಲೇಜ್ ಕಟ್ಟೋಣ. ಏಳು ಜಿಲ್ಲೆಗಳು, ಕಾರವಾರದಿಂದ ಬಿಜಾಪುರ, ಹಾವೇರಿ, ಧಾರವಾಡ, ಗೋ ಬೆಳಗಾಂ, ಇವೆಲ್ಲ ಏಳು ಜಿಲ್ಲೆಗಳು ಸೇರ್ಕೊಂತ, ಬಾಗಲಕೋಟೆ, ಇವೆಲ್ಲ ಗದಗ, ಧಾರವಾಡ ಧಾರವಾಡ ಯೂನಿವರ್ಸಿಟಿ ಅಲ್ಲ ಇದು, ಕಾಲೇಜೇಟ್ ಎಜುಕೇಷನ್, ಕಾಲೇಜು ಶಿಕ್ಷಣ ಇಲಾಖೆ.
ಧಾರವಾಡ ಯೂನಿವರ್ಸಿಟಿ. Okay ಓಕೆ
ಕಾಲೇಜು ಶಿಕ್ಷಣ ಇಲಾಖೆ ಏಳು ಜಿಲ್ಲೆಗಳು.
ಹ್ಞೂ
ಆ ಕಾಲೇಜುಗಳೆಲ್ಲವುಗಳು ಅವು ವಿಸಿಟ್ಸು. ಏನು ವಿಸಿಟು ಅಂತಂದರೆ ಅಲ್ಲಿ ಒಂದು ಸಂಭ್ರಮ.
ನೀವು ಜಾಯಿಂಟ್ ಡೈರೆಕ್ಟರ್ ಆದಾಗ
ಜಾಯಿಂಟ್ ಡೈರೆಕ್ಟರ್ ಅಲ್ಲಿ ಅದೊಂದೇ ಅಲ್ಲ, ಬರೀ ಆಡಳಿತ ಅಲ್ಲ, ಸೈನ್ ಹಾಕೋದಷ್ಟೇ ಅಲ್ಲ. ಜಾಯಿಂಟ್ ಡೈರೆಕ್ಟರ್ ಅಂದರೆ ಬರೀ ಆ ಥರದ್ದು ನಾನು ಪರಿಭಾವಿಸಲಿಲ್ಲ. ಹೊಸ ವ್ಯಾಖ್ಯಾನ ಬರೆದು ಹಿಂಗಂದ್ರೆ ಏನು ಅಂತೇಳಿ ಭಿನ್ನ ಹಾದಿಯ ಪಯಣ ಅಂತ ಒಂದು ಪುಸ್ತಕ ಪ್ರೊಡ್ಯೂಸ್ ಮಾಡಿ, ನೋಡ್ರಪ್ಪ ಹಿಂಗೆ ಮಾಡ್ಬೇಕಾದ್ರೆ ಕೆಲಸ, ನಾವೆಲ್ಲ ಸೇರಿ ಒಟ್ಟಿಗೆ ಇದ್ದರೆ ಹೆಂಗೆ ಮಾಡ್ಬೋದು ಅಂತೇಳಿ. ಪ್ರೀತಿ ತತ್ವ ಇದು, ಅಹಂಕಾರದ ತತ್ವದಲ್ಲಿ ಏನೂ ನಡೆಯಲ್ಲ. ಆಮೇಲೆ ನಾನೇ ಯಾರು ಅಲ್ಲಿ ಎಲ್ಲ ಸೇರಿ ಕೆಲಸ ಮಾಡ್ತಾರೆ, ಮಾಡೋ ಅಂಥದ್ದು ಎಲ್ಲರ ಜೊತೆ ಸೇರಿ ಕೆಲಸ ಮಾಡಿದ್ರೆ ಎಂಥ ದೊಡ್ಡ ಕೆಲಸವೇ ಸಂತೋಷದಾಯಕವಾಗುತ್ತೆ ಅನ್ನುವಂಥದ್ದು. ಮತ್ತು ಮೆಥಡಾಲಜಿ ಚೇಂಜ್ ಮಾಡಿಸ್ದೆ.
ಯಾವ ಥರ
ಕ್ಲಾಸ್ ಒಳಗಡೆನಲ್ಲಿ, ತರಗತಿಗಳ ಒಳಗಡೆನಲ್ಲಿ ಹೆಂಗಾಗಬೇಕು, ನಿಮ್ಮ ಹಿಸ್ಟ್ರಿ ಪಾಠ, ಕೆಮಿಸ್ಟ್ರಿ ಪಾಠ, ಇಂಗ್ಲೀಷ್ ಪಾಠ, ಕನ್ನಡದ ಪಾಠ, ಅವ್ರು ಇಂಗ್ಲೀಷ್ ಕಲಿಬೇಕು. ಅವ್ರು ಇಂಗ್ ಕನ್ನಡವನ್ನು ಅದ್ಭುತವಾದ ದೊಡ್ಡ ಒಂದು ಉನ್ನತ ಮಟ್ಟದ ಭಾಷೆ ಅವ್ರ ಒಳಗಡೆನಲ್ಲಿ ಹುಟ್ಟಬೇಕು. ಹಂಗೆ ಕನ್ನಡ ಪಾಠ, ಕನ್ನಡ ಮೇಷ್ಟ್ರಿಗೆ ಅದ್ಭುತ ಇಂಗ್ಲೀಷ್ ಬರಬೇಕು, ಇಂಗ್ಲೀಷ್ ಮೇಷ್ಟ್ರಿಗೆ ಕನ್ನಡ ಸಂಸ್ಕೃತಿ ಮತ್ತು ಕನ್ನಡ ಸಾಹಿತ್ಯದ ಆಳವಾದ ಅರಿವು ಇರಬೇಕು. ಆಗ ನೀನು ಒಳ್ಳೆ ಇಂಗ್ಲೀಷ್ ಮೇಷ್ಟ್ರಾಗ್ತೀಯ. ಈ ಥರದ್ದು ಪರಿಕಲ್ಪನೆ. ಚರಿತ್ರೆ ಹೆಂಗೆ ಪಾಠ ಮಾಡಬೇಕು, ಪ್ಲ್ಯಾನ್ ಆಫ್ ಆ್ಯಕ್ಷನ್ ನಾನೇ ಬರೆದೆ, ಕನ್ನಡಕ್ಕೆ ನಾನೇ ಬರೆದೆ ಪ್ಲ್ಯಾನ್ ಆಫ್ ಆ್ಯಕ್ಷನ್. ತರಗತಿಗಳ ಒಳಗಡೆಯಲ್ಲಿ ಒಂದು ಸಾವಿರ ಕೆಲಸಗಳನ್ನು ಮಾಡ್ಬೋದು ನೀವು. ಅವಾಗಲೇ ಭಾಷೆ ಬರೋದು. ಭಾಷೆಯನ್ನು ಕಲಿಸ್ಬೇಕು ಅಂದರೆ ಪರಸ್ಪರ ಬಹುಭಾಷೆಗಳ ಅರಿವು ಇರಬೇಕು. ಆಗ ಅದು ಕಲಿಕೆ ಇಂಟ್ರೆಸ್ಟ್ ಇರುತ್ತೆ. ಹಾಡು ಬರಲಿ, ನಾಟಕಗಳನ್ನು ಮಾಡಿಸಿ, ಬರವಣಿಗೆಗಳನ್ನು ಮಾಡಿಸಿ, ಕಾಂಪಿಟಿಷನ್ಸ್ಗಳನ್ನು ಮಾಡಿಸಿ, ಎಲ್ಲರೂ ಗೆಲ್ಲುವ ಆಟಗಳನ್ನು ಆಡಿಸಿ, ಬದುಕಿನಲ್ಲಿ ಗೆಲ್ಲುವ ರೀತಿಯಲ್ಲಿ ಅವರನ್ನು ರೆಡಿ ಮಾಡಿ. ಯಾವ ಉದ್ಯೋಗವೂ ಕನಿಷ್ಠ ಅಲ್ಲ, ಶ್ರೇಷ್ಠ ಅಲ್ಲ ಅಂತ ಪರಿಕಲ್ಪನೆಗಳನ್ನು ಹುಟ್ಟಾಕಿ ಅವರ ತಂದೆ ತಾಯಿಗಳಿಗೆ ಬೆಲೆ ಕೊಡಿ. ತಂದೆ ತಾಯಿಗಳು ಭಾಳ ದೊಡ್ಡ ಸಂಸ್ ಫ್ಯಾಮಿಲಿಯಿಂದ ಬಂದವರೇ ಅಂತ ಹೇಳ್ಕೊಡಿ. ಅದು ನಿಜ, ಸತ್ ಸುಳ್ಳು ಹೇಳ್ತಾ ಇರಲ್ಲ ನೀವು. ರಾಜವಂಶ ದೊಡ್ಡ ವಂಶ ಅಲ್ಲ, ದುಡಿಯುವ ವಂಶದಿಂದ ಬಂದು ಬಂದಿರೋರು ದೊಡ್ಡ ಮನುಷ್ಯರು. ನಾವು ದುಡಿಯುವ ವರ್ಗದಿಂದ ಬಂದಿದ್ದೀವಿ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಂಡಂಗೆ ಮಾಡಿ. ಬೆವರು ಸಂಸ್ಕೃತಿಯನ್ನು ಹುಟ್ಟಾಕಿ.
greatness
ಬೆವರು ಸುರಿಯೋದು ಕೆಟ್ಟದಲ್ಲ, ಬೆವರು ಇಲ್ದಲೇ ಊಟ ಮಾಡಲ್ಲ ಅನ್ನುವಂಥ ಪ್ರತಿಜ್ಞೆಯನ್ನು ಮಾಡಿಸಿ. ಅವನು ಯಾವ ಉದ್ಯೋಗಕ್ಕೆ ಬೇಕಾದ್ರೂ ಹೋಗಲಿ, ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಅಥವಾ ಇನ್ನೇನು ಅದು ಬೇಡ ಅಂತ ನಾನು ಹೇಳಲ್ಲ. ಯಾವ ಉದ್ಯೋಗಗಳಿಗೆ ಹೋದರೂ ಅದನ್ನು ನಿಷ್ಠೆಯಿಂದ ಮಾಡುವಂಥ ಒಂದು ಧೋರಣೆಯನ್ನು ಅವ್ರ ಒಳಗಡೆ ಆ ಥರದ್ದೊಂದು. ಮತ್ತು ಭಾಷೆ ಕಲಿಸೋದಕ್ಕೆ, ಮಾತಾಡೋವಂಥದ್ದನ್ನು ಕಲಿಸೋಕ್ಕೆ, ರಾಜಕಾರಣದ ಬಗ್ಗೆ ಪ್ರೀತಿಯನ್ನು ಕಲಿಸೋದಕ್ಕೆ. ರಾಜಕಾರಣ ಅನ್ನುವಂಥದ್ದು ನೀನು ಯಾವ ಒಂದು ಸ್ಕೂಲ್ ಕೊಟ್ಟರೆ ಸ್ಕೂಲನ್ನು ಚೆನ್ನಾಗಿ ನಡೆಸೋದು ರಾಜಕಾರಣ. ಒಬ್ಬ ಮೇಷ್ಟ್ರು ಸಾಂಸ್ಕೃತಿಕ ರಾಜಕಾರಣವನ್ನು, ಶೈಕ್ಷಣಿಕ ರಾಜಕಾರಣವನ್ನು ಮಾಡ್ತಾ ಇರ್ತಾರೆ. ಒಬ್ಬ ಕೃಷಿಕ ಆರ್ಥಿಕ ರಾಜಕಾರಣವನ್ನು ಮಾಡ್ತಾ ಇರ್ತಾರೆ. ಒಂದೇ ಬಗೆಯ ರಾಜಕಾರಣ ಇಲ್ಲ ಪ್ರಪಂಚ ಡೆಮೋಕ್ರಸಿನಲ್ಲಿ. ಎಲ್ಲ ಪ್ರತಿಯೊಂದು ಜೀವಿಯೂ ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿರುತ್ತೆ.
inter interlink system.
ಡೆಮೋಕ್ರಸಿಯ ಪ್ರ Interlink system. ಪ್ರತಿಯೊಬ್ಬ ವ್ಯಾಪಾರಿ, ಒಬ್ಬ ಇದು ಮಾಡೋಣ, ಒಬ್ಬ ಅಜ್ಜಿ ಅವ್ರ ಅನುಭವವನ್ನು ಹಂಚ್ತಾ ಇರ್ತಾಳೆ ಅಜ್ಜಿ, ಆಕೆ ಮುಖ್ಯ. ಅಡುಗೆಗಳನ್ನು ಮಾಡ್ತಾ ಇರ್ತಾರೆ ತಂದೆ ತಾಯಿಯಂದಿರು ಬೇಕಾದಷ್ಟು ಜನ. ಅವ್ರನ್ನ ನೀವು ಭಾಳ ಮುಖ್ಯ ಅಂತ ಕನ್ಸಿಡರ್ ಮಾಡಿ. ಅವರೇನು ದುಡಿತಾ ಇಲ್ಲ, ದುಡ್ಡು ಮೂಲಕ ಅಲ್ಲ, ದುಡಿಮೆ ಅರ್ನಿಂಗ್ ಅಲ್ಲ, ಅದು ಬದುಕು ಮಾಡಬೇಕು. ಬದುಕು ಯಾರು ಮಾಡ್ತಾರೋ ಅವ್ರು ಯಾರು ಹಂಗೆ ಕೂತ್ಕೊಂಡು ಊಟ ಮಾಡ್ತಾರಲ್ಲ, ಕಲ್ಪಿಸಿ ನೀವು. ಯಾರೋ ಒಬ್ಬ ಸಂಬಳ ಬರುತ್ತೆ, ಸಂಬಳ ಬರೋರು ಮಾತ್ರ ಶ್ರೇಷ್ಠ ಅಲ್ಲ, ಸಂಬಳ ಬರೋರನ್ನ ಶ್ರೇಷ್ಠ ಅಲ್ಲ, ಅವರು ಅವರು ಸರ್ಕಾರ ಅವ್ರನ್ನ ಚೆನ್ನಾಗಿ ಸಾಕ್ತಾ ಇರುತ್ತೆ, ಅವರು ಹೆಂಗೆ ಕೆಲಸ ಮಾಡಬೇಕು ಇದೆಲ್ಲ ಹೇಳ್ಕೊಡಿ, ಡಿಗ್ರಿನಲ್ಲಿ ಇದು ಸಾಧ್ಯ ಆಗುತ್ತೆ ಅಂತ ಹೇಳಿ ನಾನು ಅಲ್ಲಿ ಹೈಯರ್ ಎಜುಕೇಷನಿನ ಅವಕಾಶ ಆದಾಗ ತುಂಬ ಒಳ್ಳೆಯ ಬೆಳವಣಿಗೆಗಳು. ಸ್ಪೋರ್ಟ್ಸ್ಗೆ ಮತ್ತು ಎನ್ ಎಸ್ ಎಸ್ಗೆ ಮತ್ತು ಲೈಬ್ರರಿಗೆ ಇವು ವಿಶೇಷವಾಗಿ ಅವ್ರನ್ನ ಗಮನಿಸಿ ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಾಯಿದ್ರು, ಲೈಬ್ರರಿಯನ್ಗಳನ್ನು, ಫಿಸಿಕಲ್ ಎಜುಕೇಷನ್ ಇವ್ರನ್ನ ಮತ್ತು ಎನ್ ಎಸ್ ಎಸ್ ಇವುಗಳು ಯಾ ಅನ್ನುವಂಥ ಒಂದು ಮನೋಭಾವ ಇತ್ತು. ಅವರೆಲ್ಲರೂ ಸಪ್ರೇಟಾಗಿ ಅವ್ರನ್ನ ಮೀಟಿಂಗ್ ಮಾಡಿ ಇಡೀ ಏಳು ಜಿಲ್ಲೆಗಳ ಒಳಗಡೆನಲ್ಲೂ ಅವ್ರನ್ನ ವರ್ಕ್ಶಾಪ್ ಮಾಡಿ ಅವ್ರನ್ನ ಲೈಮ್ ಲೈಟಿಗೆ ಲೈಮ್ ಲೈಟಿಗೆ ಥರ ಅಂತ ಕೆಲಸ ಆಯಿತು. ಕನ್ನಡ ಮೇಷ್ಟ್ರುಗಳನ್ನ ಇಡೀ ಏಳು ಜಿಲ್ಲೆಗಳ ಕನ್ನಡ ಮೇಷ್ಟ್ರುಗಳನ್ನ ವರ್ಕ್ಶಾಪ್ ಮಾಡಿಸಿ ಕನ್ನಡದ ಹೆಚ್ಚುಗಾರಿಕೆ ಏನು ಅದು ಆಯಿತು. ಇಡೀ ಏಳು ಜಿಲ್ಲೆಗಳ ಇಂಗ್ಲೀಷ್ ಪ್ರೊಫೆಸರ್ಸ್, ನೀವು ಯಾವ ಥರ ಇಂಗ್ಲೀಷನ್ನು ಕಲಿಸೋದು, ಇಂಗ್ಲೀಷ್ ಪಾಠ ಮಾಡೋದಲ್ಲ, ಇಂಗ್ಲೀಷನ್ನು ಮಕ್ಕಳಿಗೆ ಕಲಿಸಿ ಅವರಿಗೆ ಕೀಳರಿಮೆಯನ್ನು ಹೋಗಲಾಡ್ಸ, ಈ ಥರದ ಒಂದು ಡ್ರಾಸ್ಟಿಕ್ ಆಗಿರುವಂಥ ಒಂದು ಏಳೆಂಟು ಸೆಮಿನಾರ್ಗಳನ್ನು, ವರ್ಕ್ಶಾಪ್ಗಳು, ಸೆಮಿನಾರ್ ಅಲ್ಲ ವರ್ಕ್ಶಾಪ್ಸ್, ಅವರೇ ಅದರಲ್ಲಿ ಭಾಗವಹಿಸಿ ಏನು ಮಾಡೋದು ಅಂತೇಳಿ ಮಾತುಕತೆ, ಒಂದಷ್ಟು ಬುಲೆಟ್ ಪಾಯಿಂಟ್ಸ್, ಒಂದು ಟೆನ್ ಬುಲೆಟ್ ಪಾಯಿಂಟ್ಸ್ ಕೊಟ್ಟು ಸ್ಟೂಡೆಂಟ್ಸ್ಗೆ ಹೋಗಬೇಕು. ಹೈಯರ್ ಎಜುಕೇಷನಿನ ಫಲ ಸಮಾಜಕ್ಕೆ ಹೋಗುತ್ತೆ. ಅವಾಗ ಸಮಾಜದೊಳಗಡೆನಲ್ಲಿ ಬೇರೆ ಥರ ಭರವಸೆ ಇಟ್ಕೊಂಡು ಅದನ್ನು ಮಾಡ್ತಾ ಬಂದಿದ್ದೀವಿ. ಎಲ್ಲ ಕಡೆಯಲ್ಲೂ ಆಗಿದೆ. ನಾನು ಒಂದು ಕಡೆ ಆಗಿದ್ರೆ ಹೇಳ್ಬೋದಾಗಿತ್ತು. ನಮ್ಮದು ಯಾವುದೋ ಒಂದು ಕಾಲೇಜನ್ನು ಕಾನ್ಸಂಟ್ರೇಟ್ ಮಾಡೋದು ಇನ್ನೊಂದು ಪ್ರಶ್ನೆ ಇಲ್ಲ. ನಮಗೆ ಯಾವುದೋ ಒಂದು ಸ್ಕೂಲ್ ಚೆನ್ನಾಗಬೇಕು, ಅವ್ರಿಗೇನೋ ಹೇಳ್ತೀವಲ್ಲ, ಈಗ ಮೊರಾರ್ಜಿ ಯಾವುದೋ ಒಂದು ಐತೆ ಚೆನ್ನಾಗಿರುತ್ತೆ, ಇಂದಿರಾ ವಸತಿ ಶಾಲೆ ಚೆನ್ನಾಗಿರುತ್ತೆ,
ಇದು ನಮ್ಮ ಪಠ್ಯಪುಸ್ತಕಗಳಿರೋ ಕನ್ನಡಕ್ಕೂ ಮತ್ತು ಅಲ್ಲಿ ಆಡು ಭಾಷೆ ಅಂದರೆ ಉತ್ತರ ಕರ್ನಾಟಕದಲ್ಲಿ ಮಾತಾಡೋ ಆಡು ಭಾಷೆಗೂ ವ್ಯತ್ಯಾಸ ಇರುತ್ತೆ.
ಹಾಂ, ಏನು ತೊಂದರೆ ಇಲ್ಲ.
ಅದನ್ನು ಹೆಂಗೆ ಮ್ಯಾನೇಜ್ ಮಾಡ್ಬೋದು?
ಇಲ್ಲಿ ಬಹುಭಾಷೆಗಳು, ಕನ್ನಡ ಒಂದಲ್ಲ, ಕನ್ನಡ ನಾಡು, ಕರ್ನಾಟಕ ಒಂದು ದೇಶ, ಕರ್ನಾಟಕ ದೇಶ, ಕರ್ನಾಟಕ ದೇಶಗಳೋಳ್ ಅಂತೇಳಿ ಕವಿರಾಜ ಮಾರ್ಗದಲ್ಲಿ ಕರ್ನಾಟಕ ದೇಶದೋಳ್ ಅಂತೇಳಿ ಇದೊಂದು ದೇಶ, ಇದಕ್ಕೆ ಅಷ್ಟು ಕ್ಯಾರೆಕ್ಟರ್ ಇದೆ. ಕರ್ನಾಟಕ ಅನ್ನೋದು ಬಹು ಕನ್ನಡಗಳಿದ್ದಾವೆ, ಅನೇಕ ಕನ್ನಡಗಳಿದ್ದಾವೆ. ನನ್ನ ಪ್ರಕಾರ ಏಕರೂಪಿಯಾಗಿರುವ ಪಠ್ಯಗಳನ್ನು ರಚನೆ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಸ್ಟ್ಯಾಂಡರ್ಡ್ ಕನ್ನಡ ಬಳಸ್ತಾ ಇದ್ದಾರೆ ಈಗ, ಅದನ್ನು ಬೆಂಗಳೂರು ಕನ್ನಡ ಅಂತೆಲ್ಲ ಯಾರು ಕರಿಬೋದು, ಇಲ್ಲ ಆ ಥರ ಒಟ್ಟಿನಲ್ಲಿ ಸ್ಟ್ಯಾಂಡರ್ಡ್ ಕನ್ನಡ ಅಂತೇಳಿ ಯಾವುದೇ ಭಾಷೆಯನ್ನು ಸ್ಟ್ಯಾಂಡರ್ಡೈಸ್ ಮಾಡಿ ಎಲ್ಲಿ ಮಾತಾಡಿದ್ರು ಇದು ಅರ್ಥ ಆಗೋ ರೀತಿಯಲ್ಲಿ ಮಾಡೋ ಅಂಥದ್ದು ಒಂದು ಪ್ರಕ್ರಿಯೆ ಇದೆ. ಅದು ಸಪಾಟ್ ಮಾಡಿಬಿಟ್ರೆ ಏನಾಗುತ್ತೆ ಅಂತಂದರೆ ಭಾಷೆ ಬಡವಾಗುತ್ತೆ, ಬಡವಾಗುತ್ತೆ. ಉತ್ತರ ಕನ್ನಡ ಭಾಷೆ, ದಕ್ಷಿಣ ಕನ್ನಡದ ಭಾಷೆ ಬಡವಾಗ್ತವೆ. ಉತ್ತರ ಗುಲ್ಬರ್ಗ ಬೀದರ್ನ ಭಾಷೆಗಳು, ರಾಯಚೂರು ಭಾಷೆಗಳು, ಧಾರವಾಡದ ಭಾಷೆಗಳು ಬಡವಾಗ್ತವೆ. ನಾವೇನು ತಿಳ್ಕೊಂಡಿದ್ದೀವಿ, ಸ್ಟ್ಯಾಂಡರ್ಡ್ ಕನ್ನಡ ಮಾಡಿಬಿಟ್ರೆ ಎಲ್ರಿಗೂ ಅರ್ಥ ಆಗುತ್ತೆ. ಹೌದಪ್ಪ, ನೀನು ಸ್ವಲ್ಪ ಹಂಗ್ರೆ ಇಂಗ್ಲೀಷು ಏನು ನಮ್ಮದ ಭಾಷೆ ಅರ್ಥ ಮಾಡ್ಕೊತ ಇಲ್ವಾ? ಅದರಿಂದ ನೀವು ನೀವು ಪಠ್ಯಪುಸ್ತಕಗಳನ್ನು ಮಾಡುವಾಗ ವಿಭಾಗವಾರು ಪಠ್ಯಪುಸ್ತಕಗಳನ್ನು ಮಾಡಿದ್ರೆ ಏನೂ ತಪ್ಪಿಲ್ಲ, ಮಾಡ್ಬೋದು.